ಸೇರಿ ಮೂರು ಮಹಾನಗರ ಪಾಲಿಕೆ ಚುನಾವಣೆ ನಡೆಸುವಂತೆ ಸುಪ್ರೀಂ ಕೋರ್ಟ್ನ ಆದೇಶವಾಗಿದೆ. ಇದರಲ್ಲಿ shivamogga ಮಹಾನಗರ ಪಾಲಿಕೆಯು ಸೇರಿದೆ. ಎಂಟು ದಿನಗಳಲ್ಲಿ ಅಧಿಸೂಚನೆ ಹೊರಡಿಸುವುದಾಗಿ ಚುನಾವಣೆ ಆಯೋಗ ತಿಳಿಸಿದೆ. ಆದರೂ ಯಾಕೆ ತಡವಾಗ್ತಾ ಇದೆ ಎಂದು ಮಾಜಿ ಸಚಿವ kseshwarappa ಪ್ರಶ್ನೆ ಮಾಡಿದ್ದಾರೆ. ಕೆಲವರು ವಾರ್ಡ್ ಪರಿಷ್ಕರಣೆಯ ನಂತರ ಮಾಡಿ ಅಂತ ಮನವಿ ಮಾಡಿರುವುದಾಗಿ ತಿಳಿದು ಬಂದಿದೆ. ಆದರೆ ಪಾಲಿಕೆಯಲ್ಲಿ ಚುನಾಯಿತ ಪ್ರತಿನಿಧಿಗಳ ಆಯ್ಕೆ ಆಗಬೇಕು. ರಾಷ್ಟ್ರಭಕ್ತ ಬಳಗದಿಂದ ಮೂವತ್ತೈದು ವಾರ್ಡ್ಗಳಲ್ಲಿ ಸ್ಪರ್ಧೆ ಮಾಡ್ತೇವೆ. ಈಗಿರುವ ವಾರ್ಡ್ಗಳಲ್ಲಿ ಚುನಾವಣೆ ನಡೆಯಲಿದೆ ಎಂದು ಗೃಹ ಸಚಿವರು ತಿಳಿಸಿದ್ದಾರೆ. ಅದರಂತೆ ಚುನಾವಣೆ ನಡಿಬೇಕು ಅಂತ ಹೇಳಿದ್ರು. ರಾಷ್ಟ್ರಭಕ್ತರ ಬಳಗ ರಾಜಕೀಯ ಸಂಘಟನೆ ಎಂದು ಇನ್ನೂ ರಿಜಿಸ್ಟರ್ ಆಗಿಲ್ಲ. ಹಾಗಾಗಿ ಚುನಾವಣೆ ನಡೆದ್ರೆ ಸ್ಪರ್ಧಿಸುವವರು ಬೇರೆ ಬೇರೆ ಚಿಹ್ನೆಯಲ್ಲಿ ಸ್ಪರ್ಧಿಸಲಿದ್ದಾರೆ. ಆದ್ರೆ ಮೊದಲು ಚುನಾವಣೆ ಘೋಷಣೆಯಾಗಬೇಕು ಎಂದ್ರು.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆದ ನಂತರ ಮೂರು ಮಹಾನಗರ ಪಾಲಿಕೆಗಳ ಚುನಾವಣೆಗಳು ನಡೆಯುತ್ತೆ ಅನ್ನೋಂಥ ವಿಶ್ವಾಸದಲ್ಲಿ ನಾವೆಲ್ಲರೂ ಇದ್ದೇವೆ. ಆದರೆ ಮಾನ್ಯ ಅನೇಕ ತಂಡದವರು ಅನೇಕ ಮಾತುಗಳಾಡ್ತಿದ್ದಾರೆ. ಚುನಾವಣೆ ಮುಂದೋಗುತ್ತೆ, ಚುನಾವಣೆ ಇನ್ನೂ ಡಿಲಿಮಿಟೇಷನ್ ಮುಗಿದಿಲ್ಲ, ಮೀಸಲಾತಿ ಇನ್ನೂ ಮುಗಿಸಿಲ್ಲ ಅನ್ನೋ ಮಾತುಗಳು ಹೇಳ್ತಾ ಇದ್ದಾವೆ. ಇಲ್ಲ, ಚುನಾವಣೆ ನಡೆಯುತ್ತೆ, ಮೀಸಲಾತಿ ಬದಲಾವಣೆ ಆಗುತ್ತೆ, ಈ ಮಾತುಗಳು ಕೂಡ ಅಭಿಪ್ರಾಯಗಳು ಬರ್ತಾ ಇದೆ. ನಾನು ಯಾರನ್ನೂ ಟೀಕೆ ಮಾಡ್ತಿಲ್ಲ. ನಾನು ತುಂಬ ಸ್ಪಷ್ಟವಾಗಿ ಹೇಳಿದೇನು ಅಂತಂದರೆ, ಸುಪ್ರೀಂ ಕೋರ್ಟ್ ಏನು ಹೇಳಿಕೆ ಕೊಟ್ಟಿದೆ, ಜಡ್ಜ್ಮೆಂಟ್ ಕೊಟ್ಟಿದೆ, ಮೂರು ಮಹಾನಗರ ಪಾಲಿಕೆಗಳ ಚುನಾವಣೆಗಳನ್ನು, ಅಂದರೆ ಮೂರಲ್ಲ, ಅವ್ರು ಎಲ್ಲೆಲ್ಲಿ ಚುನಾವಣೆಗಳು ಆಗಬೇಕು, ಎಲ್ಲೆಲ್ಲಿ ಸಮಯ ಮುಗಿದಿದೆ ಅಲ್ಲಿ ಚುನಾವಣೆ ನಡೆಸಿ ಅಂತೇನು ಆದೇಶ ಕೊಟ್ಟಿದ್ದಾರೆ, ಆ ಪ್ರಕಾರ ಮೂರು ಮಹಾನಗರ ಪಾಲಿಕೆ ಚುನಾವಣೆಗಳನ್ನ ನಾವು ಮಾಡ್ತೀವಿ ಅಂತಾಗಲೇ ಚುನಾವಣಾ ಆಯೋಗ ಘೋಷಣೆ ಮಾಡಿದೆ. ಅದರಲ್ಲಿ shivamogga ನಗರ shivamogga ಮಹಾನಗರ ಪಾಲಿಕೆ ಕೂಡ ಸೇರಿದೆ. ಅದಕ್ಕೋಸ್ಕರ ನನ್ನ ಒತ್ತಾಯ, ತಕ್ಷಣ ಈ ಚುನಾವಣೆ ನಡೆಸಬೇಕು ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ. ಆಯೋಗದವರು ಇನ್ನು ಎಂಟು ದಿನದಲ್ಲೇ ನಾವು ನೋಟಿಫಿಕೇಷನ್ ಮಾಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದರು. ಅದು ಯಾತಕ್ಕೆ ಇನ್ನೂ ನೋಟಿಫಿಕೇಷನ್ ಆಗಿಲ್ಲ ನಂಗೆ ಗೊತ್ತಾಗಿಲ್ಲ. ತಕ್ಷಣ ನೋಟಿಫಿಕೇಷನ್ ಮಾಡಬೇಕು, ಅದ್ರ ಪ್ರಕಾರ ಚುನಾವಣೆ ನಡೆಸಬೇಕು. ಯಾಕೆಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಜೋ ಆಡಳಿತ ನಡೆಸೋದು ಯಾವುದೇ ಕಾರಣಕ್ಕೂ ಸರಿಯಿಲ್ಲ. ಚುನಾಯಿತ ಪ್ರತಿನಿಧಿಗಳೇ ಆಡಳಿತ ನಡೆಸಬೇಕು. ಈ ದಿಕ್ಕಿನಲ್ಲಿ ಈ ಮೂರು ಮಹಾನಗರ ಪಾಲಿಕೆ ಚುನಾವಣೆಗಳನ್ನು shivamogga, ತುಮಕೂರು, ಮೈಸೂರು ತಕ್ಷಣ ನಡೆಸಬೇಕು ಅಂತ ಒತ್ತಾಯ ಮಾಡ್ತೇನೆ. ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಮೂವತ್ತೈದು ವಾರ್ಡಲ್ಲಿ ನಾವು ನಮ್ಮ ಅಭ್ಯರ್ಥಿಗಳನ್ನು ಹಾಕ್ತೇವೆ. ಅದು ನಿನ್ನೆ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಗೃಹ ಮಂತ್ರಿಗಳು, ಈ ಈಗಿರೋ ಮೀಸಲಾತಿ ಪ್ರಕಾರನೇ ನಾವು ಮುಂದುವರಿಸ್ತೇವೆ ಅನ್ನೋಂಥ ಮಾತನ್ನು ನಾನು ಅವ್ರ ಹೇಳಿಕೆನ ಪತ್ರಿಕೆಗಳಲ್ಲಿ ಓದಿದ್ದೀನಿ. ಹಾಗೆ ಆದರೂ ಪರವಾಗಿಲ್ಲ, ಅಥವಾ ಮೀಸಲಾತಿ ಬದಲಾವಣೆ ಮಾಡಿದ್ರೂ ಕೂಡ, ಯಾವುದೇ ಮೀಸಲಾತಿ ಇದ್ದರೂ ಕೂಡ ನಾವು ಮೂವತ್ತೈದು ವಾರ್ಡಲ್ಲಿ ಮೂರು ಜನ ನಾಲ್ಕು ಜನ ನಮ್ಮ ಅಭ್ಯರ್ಥಿಗಳು ತಯಾರಿದ್ದಾರೆ. ಯಾವುದೇ ಮೀಸಲಾತಿ ಆದರೂ ಕೂಡ ನಾವು ತಯಾರಿದ್ದೀವಿ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಹೇಳೋದು ಇಷ್ಟೇ, ರಾಜ್ಯ ಸರ್ಕಾರದ್ದು ಕೂಡ ಇದರಲ್ಲಿ ಜವಾಬ್ದಾರಿ ಇದೆ, ಚುನಾವಣಾ ಆಯೋಗನೂ ಕೂಡ ಗಮನಿಸಬೇಕು, ಸುಪ್ರೀಂ ಕೋರ್ಟು ಕೂಡ ಗಮನಿಸ್ತಾ ಇದೆ. ಹಾಗಾಗಿ ಇದೆಲ್ಲ ಗಮನಿಸಿ ತಕ್ಷಣ ಚುನಾಯಿತ ಪ್ರತಿನಿಧಿಗಳ ಒಂದು ಆಡಳಿತ ಬರೋ ದಿಕ್ಕಿನಲ್ಲಿ ಮಹಾನಗರ ಪಾಲಿಕೆಗಳಿಗೆ ಚುನಾವಣೆ ನಡೆಸಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು.